ಕಾರ್ಯನಿರ್ವಾಹಕ ಅಭಿಯಂತರರಿಗೆ, ಮುರುಗಾಲಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏ ಬರ್ರಿ, ನೀವು ಬರ್ರಿ.
ಏ, ನೀವು ಮಾತಾಡ್ಲತ್ತಿರಲ್ಲ, ನೋಡಿದೀವಿ ಬರೋಬ್ಬರ ತೊಳೆದಾರ ಮತ್ತೆ.
ಇಲ್ಲ, ಅಧ್ಯಕ್ಷರ ಇರ್ತಾರೆ ಹಂಗ್ರಿ.
ಹಾ.
ನೀವು ಬರ್ರಿ, ಅವ್ರು ಮಾತಾಡ್ತಾರ, ನಾವು ಮಾತಾಡಕ ಬರಲ್ಲ ಸುಮ್ಮನೆ.
ಏ ಬರ್ರಿ.
ಹೆಂಗ್ ಚೇರ್ಮನ್ ಆಗಿರಿ ನೀವು? ಮಾಜಿ ಚೇರ್ಮನ್ ಇದ್ದೀರಿ, ಬರ್ರಿ.
ಹಾ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಮುರುಗಾಲಿ ಮತ್ತು ರಾಮಚಂದ್ರ ರಾವ್. ಏ ಏ ಇದು ಎಲ್ಲ ಕವರ್ ಅದ. ಹಾ? ಏ ಬರ್ರಿ, ಬರ್ರಿ, ಬರ್ರಿ. ಏ ಬರ್ರಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೆ ಜೆ ಎಂ ಅಧಿಕಾರಿಗಳಿಗೆ, ಜೆ ಜೆ ಎಂ ಡಬ್ಲ್ಯೂ ರಾಮಚಂದ್ರ ರಾವ್ ಅವರಿಗೆ, ಭ್ರಷ್ಟ ರಾಮಚಂದ್ರ ರಾವ್ ಅವರಿಗೆ, ಭ್ರಷ್ಟ ಮುರುಗಾಲಿ ಅವರಿಗೆ, ಭ್ರಷ್ಟ ಮುರುಗಾಲಿ ಅವರಿಗೆ, ಭ್ರಷ್ಟ ಗುತ್ತಿಗೆದಾರನಿಗೆ, ಹಲ್ಕಾ ಗುತ್ತಿಗೆದಾರನಿಗೆ, ಸೆಕ್ಷನ್ ಆಫೀಸರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ಹಲ್ಯಾಳ್ ಗ್ರಾಮದಲ್ಲಿ ನಡೆದಿರುವಂತ ಜೆ ಜೆ ಎಂ ಕಾಮಗಾರಿಗೆ ಸಂಬಂಧಿಸಿದಂತೆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಆಗಿದೆ. ತರಾತುರಿಯಲ್ಲಿ ಇವತ್ತು ಡಬ್ಲಿ ಬಂದಿದ್ದಾರೆ. ಕಾರ್ಯನಿರ್ವಾಹಕ ಅಭಿಯಂತರರು ರಾಮಚಂದ್ರ ರಾವ್ ಅವರು ಬಂದಿದ್ದಾರೆ. ಅವನೊಬ್ಬ ಭ್ರಷ್ಟ ಅಧಿಕಾರಿ. ಕೇವಲ ಕಾಟಾಚಾರಕ್ಕೆ ಒಂದು ಕೆಲಸ ಮಾಡಿದಂಗೆ ಮಾಡಿ ಸರ್ಕಾರದ ಹಣವನ್ನ ದೋಚಲಿಕ್ಕೆ ಗುತ್ತಿಗೆದಾರನೊಂದಿಗೆ ಒಳಸಂಚು ಮಾಡಿದ್ದಾರೆ. ನಿರ್ದಿಷ್ಟವಾದಂತ ಮಾರ್ಗಸೂಚಿಗಳು ಇಲ್ಲದನೆ ಇವತ್ತು ಕೆಲಸ ಮಾಡಿದ್ದಾರೆ. ಮತ್ತೆ ಶಿಕ್ಷಕಲ್ಲೆಲ್ಲ, ಈ ದಲಿತರ ಕಾಲೋನಿ ಇಲ್ಲೆಲ್ಲ ಶಿಕ್ಷಕಲ್ಲೆಲ್ಲ ಏನ್ ಮಾಡಿದ್ದಾರೆ? ಹಟ್ಟಿದ್ದಾರೆ ಜೆ ಸಿ ಬಿ ಅನ್ನ ರಾತ್ರಿ ರಾತ್ರಿ ತಂದ. ಯಾಕಂತಂದ್ರೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಪ್ರಗತಿಯಲ್ಲಿ ಇದೀವಿ ಅಂತ ತೋರಿಸ್ತಾನೆ. ಆದ್ರೆ ಗುತ್ತಿಗೆದಾರನ ಕಾಲಾವಧಿ ಮುಗಿದು ಒಂದು ವರ್ಷ ಆದ್ರೂ ಕೂಡ ಅವನ ಮ್ಯಾಗ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಈಗಾಗಲೇ ಒಂದು ವರ್ಷದ ಹಿಂದೆನೆ ಇವರು ಈ ಜನರಿಗೆ ನೀರು ಕೊಡ್ಬೇಕಾಗಿತ್ತು. ಆದ್ರೆ ಇವತ್ತಿಗೂ ನೀರು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಸಂಪೂರ್ಣವಾಗಿ ಈ ಯೋಜನೆ ಇವ್ರ ಕೈಯಲ್ಲಿ ಸಿಕ್ಕು ವಿಫಲ ಆಗಿದೆ. ಇದು ಇದರಲ್ಲಿ ಭ್ರಷ್ಟಾಚಾರ ಇದೆ. ಅದಕ್ಕಾಗಿ ಅವ್ರ ಮೇಲೆ ಈ ನಮ್ಮ ರಾಜ್ಯ ಸರ್ಕಾರ, ಈ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ ಗ್ರಾಮೀಣಾಭಿವೃದ್ಧಿ, ಇಂಥವ್ರೆಲ್ಲರೂ ಕೂಡಿ ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಿಸಿದಂತ ಇಂಥ ಪ್ರಕರಣಗಳನ್ನ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ಸಂಬಂಧಿಸಿದ ಮಂತ್ರಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ ಸಾರ್ವಜನಿಕ ಹಿತಾಸಕ್ತಿಯ ದೃಷ್ಟಿಯಿಂದ ಕೂಡಲೇ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಮತ್ತೊಮ್ಮೆ ಈ ರೀಟೆಂಡರ್ ಆಗಿ ಈ ಕಾಮಗಾರಿಯನ್ನ ಗುಣಮಟ್ಟದಿಂದ ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ ಈ ಸಂದರ್ಭದಲ್ಲಿ. ಅದಕ್ಕಾಗಿ ತಮ್ಮ ಮೀಡಿಯಾ ಮುಖಾಂತರ ನಾನು ಆಗ್ರಹಿಸೋದಿಷ್ಟೇ, ಜನರಿಗೆ ಅನ್ಯಾಯ ಆಗಬಾರ್ದು. ಕುಡಿಯೋ ನೀರು ಗಟರದಲ್ಲಿ ಹಾಸ್ಕೊಂಡು ಹೋಗಿದ್ದ ಹೋಗಿದ್ದಾರೆ ಆ ಪೈಪ್ ಅನ್ನ. ಇವ್ರು ಹೇಳ್ತಾರೆ ಸರ್ಕಾರದ ಯೋಜನೆ ಇದು, ಶುದ್ಧ ನೀರನ್ನು ನಾವು ಜನರಿಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ ಈ ಅಧಿಕಾರಿಗಳು ಕೊಳಚೆ ನೀರನ್ನ ಕೊಡ್ತಾ ಇದ್ದಾರೆ. ಕೊಳಚೆಯಲ್ಲಿ ಈ ಪೈಪ್ ಅನ್ನ ಹಾಸ್ಕೊಂಡು ಹೋಗಿದ್ದಾರೆ. ಇವತ್ತು ಕಾಲ್ರಾ ಬಗ್ಗೆ ಜನರ ಜನಜಾಗೃತಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಿರ್ದಿಷ್ಟ ವಾಸ್ತವದಲ್ಲಿ ಜನರಿಗೆ ಇವರೇ ರೋಗಗಳನ್ನ ತಂದು ಕೊಡುವಂತ ಇಂಥ ಭಾಗ್ಯಗಳನ್ನ ಕಲ್ಪಿಸ್ತಾ ಇದ್ದಾರೆ. ಅದಕ್ಕಾಗಿ ನಾನು ಮನವಿ ಮಾಡ್ಕೋತೀನಿ ರಾಜ್ಯ ಸರ್ಕಾರಕ್ಕೆ, ಕೂಡಲೇ ಸಂಬಂಧಿಸಿದಂತ ಡಬಲಿ, ಯಾಕಂದ್ರೆ ಅನುಷ್ಠಾನಾಧಿಕಾರಿ ಅವನೇ ಕಾರ್ಯನಿರ್ವಾಹಕ ಅಭಿಯಂತರರು, ಆಮೇಲೆ ಮುರುಗಾಲಿಯನ್ನ ಎಂದೂ ಈ ಕಾಮಗಾರಿ ಕಡೆ ಗಮನ ಹರಿಸಿಲ್ಲ. ಕೇವಲ ಅವರ ಸರ್ಕಾರದ ದುಡ್ಡುಗಳನ್ನ ದೋಚಲಿಕ್ಕೆ ಮಾತ್ರ ಇದ್ದಾರೆ. ಅದಕ್ಕಾಗಿ ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಅಂತ ನಾನು ಒತ್ತಾಯಿಸ್ತೀನಿ. ಈ ನಮ್ಮ ಗ್ರಾಮದ ಎಲ್ಲಾ ನಾಯಕರಿದ್ದಾರೆ, ಗ್ರಾಮ ಪಂಚಾಯತ್ ಮೆಂಬರ್ಸ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಆ, ಯುವ ಮುಖಂಡರಿದ್ದಾರೆ. ನಾವೆಲ್ಲರೂ ಕೂಡ ಇದು ಮೊದಲನೇ ಹಂತದ್ದು. ಅವ್ರ ಗಾಡಿ ಹಿಡಿಯೋದು ಅವ್ರ ಮೇಲಿನ ವೈರತ್ವಕ್ಕಾಗಲ್ಲ, ಸಾರ್ವಜನಿಕ ಹಿತಾಸಕ್ತಿ ಇದೆ ಇದರಲ್ಲಿ. ನಮಗೆ ಶುದ್ಧ ನೀರಿನ ನೀರನ್ನ ಒಂದು ಟೈಮ್ ದಲ್ಲಿ ಕೊಡಬೇಕಾಗಿತ್ತು, ಕಾಲಮಿತಿಯಲ್ಲಿ ಕೊಡಬೇಕಾಗಿತ್ತು. ಅದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಅದಕ್ಕಾಗಿ ನಾವು ಈ ಹೋರಾಟ ಪ್ರಥಮ ಹಂತದವರನ್ನ ತಡೆ ಹಿಡಿದದ್ದು ನೀವು ಮುನ್ನಿತ್ತು ಗುಣಮಟ್ಟದ ಕಾಮಗಾರಿಯನ್ನು ಕೊಡಿ ಅಂತ ಹೇಳೋಗೋಸ್ಕರ. ಅದಕ್ಕಾಗಿ ಅವರು ಕೊಡೋದನ್ನು ಬಿಟ್ಟು ಉದ್ದಟತನದಿಂದ ನಮ್ಮ ಜೊತೆ ವರ್ತಿಸಿದ್ದಾರೆ. ಅದಕ್ಕಾಗಿ ಇದು ಅಕ್ಷಮ್ಯ ಅಪರಾಧ. ಕೂಡಲೇ ಇದರಲ್ಲಿ ಜಿಲ್ಲಾಧಿಕಾರಿಗಳಾಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ, ಸಂಬಂಧಿಸಿದ ಮಿನಿಸ್ಟರ್ ಆಗ್ಲಿ ಇವರು ಮಧ್ಯ ಪ್ರವೇಶಿಸಿ ಜೆಜೆಎಂ ಕಾಮಗಾರಿಯಲ್ಲಿ ನಡೆದಿರುವಂತ ಎಲ್ಲಾ ಹಗರಣಗಳ ತನಿಖೆಗೆ ಒಪ್ಪಿಸಬೇಕು ಅಂತ ನಾನು ನಾನು ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪರವಾಗಿ ನಾನು ಆಗ್ರಹಿಸ್ತೇನೆ.